ಎಲ್ಲರಿಗೂ ನಮಸ್ಕಾರ. ಇವತ್ತು ಕಾಗೋಡು ತಿಮ್ಮಪ್ಪಾಜಿ ಅವರಿಗೆ ತೊಂಬತ್ತು ನಾಲ್ಕು ವರ್ಷ, ನಾಳೆ ಹತ್ತನೇ ತಾರೀಕು ಅವರಿಗೆ ತುಂಬ್ತಾ ಇದೆ. ಅದಕ್ಕೆ ಅದರ ಸಲುವಾಗಿ ಇವತ್ತು ನಾನು ಒಬ್ಬ ಸಾಮಾನ್ಯ ಒಬ್ಬ ರೈತನ ಮಗನಾಗಿ ಇವತ್ತು ಅವ್ರ ಬಗ್ಗೆ ನಾನೊಂದು ಎರಡು ಮಾತಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೀನಿ. ಯಾಕೆಂದರೆ ಕಾಗೋಡು ತಿಮ್ಮಪ್ಪನವರು ಅಂತ ಹೇಳಿದ್ರೆ ಒಬ್ಬ ಅಪರೂಪದ ನಾಯಕರು ಕೂಡ ಹೌದವರು. ಯಾಕೆಂದ್ರೆ ನಾಡು ಕಂಡಂತ ಅಪರೂಪದ ನಾಯಕರು. ಯಾಕೆಂದ್ರೆ ಅವರ ಈ ಇಳಿ ವಯಸ್ಸಲ್ಲೂ ಕೂಡ ಅವರು ಒಂದು ಕಾರ್ಯ ವೈಖರಿಗಳು, ಅವರ ಆ, ಕೆಲಸದ ಬಗ್ಗೆ ಇವತ್ತು ಅವ್ರು ಎಲ್ಲೇ ಹೋದರೂ ಕೂಡ ಕೆಲಸದ ಬಗ್ಗೆ ಇವತ್ತು ಏನಾಯ್ತಪ್ಪ ಆ ಕೆಲಸ, ಇವತ್ತು ಈ ಕೆಲಸ ಏನಾಯ್ತು ಅಂತ ಹೇಳಿ ಕೇಳ ಅಂತ ಒಬ್ಬ ನಾಯಕರು ಯಾರು ಇವತ್ತಿದ್ರೆ ಅದು ನಮ್ಮ ನಮ್ಮ ತಾಲೂಕಲ್ಲಿ ಇದು ಕಾಗೋಡು ತಿಮ್ಮಪ್ಪನವರು ಅಂತ ಹೇಳಕ್ಕೆ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಅವರಿಗೆ ಆ, ನಾಳೆ ಆ, ತೊಂಬತ್ನಾಲ್ಕು ವರ್ಷ ತುಂಬ್ತಾ ಇದೆ. ಅದರಲ್ಲಿ ಇವತ್ತು ಅವರು ಮಾಡಿರ್ತಕ್ಕಂಥ ಸಾಗರಕ್ಕೆ ವಿಶೇಷವಾದ ಕೊಡುಗೆಗಳು, ಇವತ್ತು ಸಾಗರ ಅಂತ ಹೇಳಿದ್ರೆ ಕಾಗೋಡು ತಿಮ್ಮಪ್ಪನವರು ಅನ್ನೋ ಒಂದು ವ್ಯವಸ್ಥೆಯನ್ನ ಇವತ್ತು ಅವರು ಮಾಡಿದ್ದಾರೆ, ಜನಕ್ಕೆ ಮಾಡಿ ಕೂಡ ತೋರಿಸಿದ್ದಾರೆ ಅವರು. ಯಾಕೆಂದ್ರೆ ಇವತ್ತು ನೀವು ಸಾಗರದಲ್ಲಿ ಇವತ್ತು ನಾವೆಲ್ಲ ನೋಡ್ತಾ ಇದೀವಿ, ಇವತ್ತು ಬೇರೆ ತಾಲೂಕುಗಳನ್ನ ನೋಡಿದಾಗ ನಮ್ಮ ತಾಲೂಕನ್ನು ನೋಡಿದಾಗ ನಮ್ಗೆ ಸಾಗರ ಅಂದ್ರೆ ಒಂದು ಸ್ವರ್ಗ ಇದ್ದಂಗೆ ನಮ್ಗೆ ಇವತ್ತು ಸ್ವರ್ಗ. ಯಾಕೆಂದ್ರೆ ಇವತ್ತು ಸರ್ಕಾರಿ ಇವತ್ತು ಬಂಗ್ಲೆಗಳನ್ನ ತಾವೆಲ್ಲ ನೋಡ್ಬೋದು. ಇವತ್ತು ಇವತ್ತು ತಾಲೂಕು ಆಫೀಸ್ ನೋಡ್ಬೋದು, ಎ ಸಿ ಆಫೀಸ್ ನೋಡ್ಬೋದು, ತಾಲೂಕ್ ಪಂಚಾಯತಿ ನೋಡ್ಬೋದು, ಕೋರ್ಟ್ ನೋಡ್ಬೋದು, ಹಾಗೆ ಅನೇಕ ಎಲ್ಲಾ ಸರ್ಕಾರಿ ಕಚೇರಿಗಳು ಕೂಡ ಒಂದೇ ಜಾಗದಲ್ಲಿ ಬರಬೇಕು ಅನ್ನೋದು ಅವರ ಆಶಯ. ಹಾಗಾಗಿ ಆ ಪ್ರಕಾರ ಇವತ್ತು ಸಾಗರವನ್ನ ತುಂಬಾ ಆ, ದೊಡ್ಡ ಮಟ್ಟಕ್ಕೆ ಇವತ್ತು ಒಯ್ದಂತ ಒಬ್ಬ ಅಪರೂಪದ ನಾಯಕರು ಇವತ್ತು ಕಾಗೋಡು ತಿಮ್ಮಪ್ಪನವರು. ಅದರಲ್ಲಿ ಇವತ್ತು ವಿಶೇಷವಾಗಿ ನಾನು ಇವತ್ತು ನಾನು ಎ ಪಿ ಎಂ ಸಿಯಿಂದ ನಾನು ಮಾತಾಡ್ತಾ ಇದ್ದೀನಿ ಇವತ್ತು. ಅದರಲ್ಲಿ ಇವತ್ತು ನಾನು ಆಪ್ಕೋಸ್ ಪ್ರೆಸಿಡೆಂಟ್ ಆಗಿ ನಾನು ಇವತ್ತು ಆಪ್ಕೋಸ್ ಇಂದ ಮಾತಾಡ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ಈ ಆಪ್ಕೋಸ್ ಅಂತ ಹೇಳಿದ್ರೆ ಇಲ್ಲಿ ಎ ಪಿ ಎಂ ಸಿ ಅಂದ್ರೆ ಈ ಸುಮಾರು ಐವತ್ತಾರು ಎಕರೆ ಜಾಗವನ್ನ ಸಾಗರದ ಹಾರ್ಟ್ ಆಫ್ the city ಒಳಗೆ ಎ ಪಿ ಎಂ ಸಿಗೆ ಅವರು ಸುತ್ತ ಕಾಂಪೌಂಡ್ ಹಾಕ್ಸಿದ್ದಾರೆ ಇವತ್ತು. ಇವತ್ತು ಈ ಜಾಗ ಎಲ್ಲೂ ಸಿಗ್ತಿರ್ಲಿಲ್ಲ. ಇವತ್ತು ನಮಗೆ ಇವತ್ತು ಎ ಪಿ ಎಂ ಸಿ ನೋಡಿ, ಇವತ್ತು ಇಷ್ಟು ಅಡಿಕೆ, ಆ, ಕಾಳುಮೆಣಸು, ಭತ್ತ, ಅಕ್ಕಿ ಎಲ್ಲರೂ ಒಂದೇ ಕಡೆ ಬರಬೇಕು ಅನ್ನೋದು ಅವರ ಮುಂಜಾಗ್ರತೆ. ಅವತ್ತಿನ ಸುಮಾರು ಇಪ್ಪತ್ತೈದು ವರ್ಷದ ಮುಂಜಾಗ್ರತೆಯನ್ನು ಇವತ್ತು ಸಾಗರದಲ್ಲಿ ಎ ಪಿ ಎಂ ಸಿ ದೊಡ್ಡ ಎ ಪಿ ಎಂ ಸಿಯನ್ನು ಮಾಡಿ ಎಲ್ಲಾ ವ್ಯವಹಾರಗಳು ಎ ಪಿ ಎಂ ಸಿ ಮುಖಾಂತರ ನಡಿಬೇಕು ಅಂತೇಳಿ ಮಾಡಿದ್ದಾರೆ ಇವತ್ತು. ತುಂಬಾ ಸಂತೋಷ. ಅದೇ ರೀತಿ ಇವತ್ತು ನಮಗೆ ಅವ್ರ ಮೇಲೆ ಇವತ್ತು ಬಗರುಕುಂ, ಇವತ್ತು ಎಷ್ಟೋ ಜನರಿಗೆ ಇವತ್ತು ಭೂಮಿ ಇರಲಿಲ್ಲ, ಅಂಥವರಿಗೆ ಒಬ್ಬ ಭೂಮಿ ಕೊಟ್ಟ ನಾಯಕ ಯಾರು ಇದ್ದಾರೆ ಅಂದ್ರೆ ಅದು ಕಾಗೋಡು ತಿಮ್ಮಪ್ಪ, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಅದೇ ರೀತಿ ಇವತ್ತು ನೈಂಟಿ ಫೋರ್ ಸಿ ಮನೆ ಕಟ್ಕೊಳ್ಳೋದಕ್ಕೆ ಇವತ್ತು ನಮಗೆ ಜಾಗ ಇಲ್ಲ. ಆ ಮನೆ ಕಟ್ಕೊಳ್ಳೋದಕ್ಕೆ ಜಾಗವನ್ನ ನೈಂಟಿ ಫೋರ್ ಸಿ ಅಲ್ಲಿ ಅರ್ಜಿ ಹಾಕಿಸಿ ಪಂಚಾಯತಿ ಮುಖಾಂತರ, ತಾಲೂಕ್ ಪಂಚಾಯತಿ ಮುಖಾಂತರ ಅದನ್ನು ಇವತ್ತು ಆ ಜಾಗವನ್ನ ಅರವತ್ತು ನಲವತ್ತು ಎಷ್ಟು ಜಾಗನೋ ಆ ಜಾಗವನ್ನ ಇವತ್ತು ಅವ್ರು ಮಂಜೂರು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಕಾಗೋಡು ತಿಮ್ಮಪ್ಪನವರು, ಅದರಲ್ಲಿ ಎರಡೇ ಮಾತೇ ಇಲ್ಲ. ಹಾಗಾಗಿ ಇಂಥ ಅನೇಕ ಹೋರಾಟಗಳು, ಸಿಕ್ಕಾಪಟ್ಟೆ ಹೋರಾಟಗಳನ್ನು ಮಾಡಿ ಇವತ್ತು ಇವತ್ತು ಕೂಡ ನಾನು ಅವ್ರನ್ನ ಸಾಗರದಲ್ಲಿ ನಾನು ನೋಡ್ತಾ ಇರ್ತೀನಿ. ಕಾರಲ್ಲಿ ಡ್ರೈವರು ಮತ್ತೆ ಅವ್ರ ಮುಂದ್ಗಡೆ ಕೂತಿರ್ತಾರೆ, ಇನ್ನೊಬ್ಬ ಅಸಿಸ್ಟೆಂಟ್ ಇರ್ತಾನೆ. ಇಡೀ ಸಾಗರ ಓಡಾಡ್ತಾ ಇರ್ತಾರೆ, ರೌಂಡ್ ಮಾಡ್ತಾ ಇರ್ತಾರೆ. ಎಲ್ಲಿ ಏನಾಗಿದೆ, ಎಲ್ಲಿ ಯಾವ ರಸ್ತೆ ಹಾಳಾಗಿದೆ, ಅಲ್ಲಿ ಏ- ಏನೋ ಒಂದು ಸೇತುವೆ ಬಿದ್ದೋಗಿದೆ ಅಂದ್ರೆ ಇಮಿಡಿಯೇಟ್ ಗಾಡಿ ನಿಲ್ಲಿಸ್ಬಿಟ್ಟು ಅದನ್ನ ಸ್ಪಾಟ್ ವಿಸಿಟ್ ಮಾಡಿ ತಕ್ಷಣ ಆ ಅಧಿಕಾರಿಗಳೊಂದಿಗೆ ಫೋನ್ ಮಾಡಿ ಕರೆಸಿ, ಇವತ್ತು ಕೂಡ ಅವರಿಗೆ ಆ ಕಾಳಜಿ ಇದೆಯಲ್ಲ, ಅದು ತುಂಬಾ ಸಂತೋಷ. ಅದು ಅವರಿಗೆ ದೇವರು ಇದೇ ರೀತಿ ಅವರಿಗೆ ಇನ್ನೂ ನೂರು ವರ್ಷಗಳನ್ನ ಅವರು ಚೆನ್ನಾಗಿ ಸುಖವಾಗಿ ಕಳಿಬೇಕು ಅಂತ ಹೇಳಿ ನಮ್ಮೆಲ್ಲರ ಹಾರೈಕೆ. ಅದೇ ರೀತಿ ಇವತ್ತು ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಇವತ್ತು ಇವತ್ತು ಎರಡು ಅಪರೂಪದ ನಾಯಕರು ಇವತ್ತಿದ್ದಾರೆ, ಜನಪ್ರಿಯ ನಾಯಕರಿದ್ದಾರೆ ಅಂತ ಹೇಳಿ ನಾವು ಯೋಚನೆ ಮಾಡಿ ನೋಡಿದಾಗ ಕಾಗೋಡು ತಿಮ್ಮಪ್ಪನವರು ಬರ್ತಾರೆ ಇವತ್ತು ಮೊದಲನೇ ಸಾಲಿನಲ್ಲಿ, ಯಡಿಯೂರಪ್ಪನವರು ಬರ್ತಾರೆ, ಎಸ್ ಬಂಗಾರಪ್ಪಾಜಿಯವರು ಬರ್ತಾರೆ, ನಿಜಲಿಂಗಪ್ಪನವರು ಕೂಡ ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯನ್ನ ಆ, ಪ್ರತಿನಿಧಿಸುವಂತಹ ನಾಯಕರಲ್ಲಿ ಮುಂಚೂಣಿಲಿರ್ತಕ್ಕಂಥ ನಾಯಕರುಗಳು. ಅದರಲ್ಲಿ ಕಾಗೋಡು ತಿಮ್ಮಪ್ಪನವರು ಕೂಡ ಒಬ್ರು ಹೌದು. ಇವತ್ತು ಸ್ಪೀಕರ್ ಆಗಿದ್ರು ಅವರು. ಆ ಸ್ಪೀಕರ್ ಆಗಿ ಕೂಡ ಆ ಸ್ಪೀಕರ್ ಸ್ಥಾನವನ್ನ ಯಾವ ರೀತಿಲಿ ಅದಕ್ಕೆ ಗೌರವವನ್ನು ಕೊಟ್ಟು.
ಸ್ಪೀಕರ್.